ಬಸವ ನಿನ್ನ ಸೇವೆ ಮಾಡುವ, ಬಸವ ನಿನ್ನ ಸೇವೆ ಮಾಡುವ ಮನವಯನಗೆ ನೀಡಯ್ಯ, ಮನವಯನಗೆ ನೀ.
ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಲಿಂಗಾಯತ ಕಾಯಕ ಸಮಿತಿ ಹಾರುಗೇರಿಯು ಹಮ್ಮಿಕೊಂಡ ವಿಶ್ವಗುರು ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣನವರ ಜಯಂತ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ಹಮ್ಮಿಕೊಂಡಿರ್ತಕ್ಕಂತಹ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗಾಗಿ ವಚನಕಂಠ ಪಾಠ ಸ್ಪರ್ಧೆಯು ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜನತಾ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ರಾಜಶೇಖರ್ ಬ ಪಾಟೀಲ್ ಅವರು ಹಾಗೂ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕಲಗೋಡ ಉಮರಾನಿ, ಅಶೋಕ್ ಪಾಟೀಲ್, ವಸಂತ್ ಬೆಕ್ಕೇರಿ, ಶಾಂತು ಬುರ್ಲಟ್ಟಿ, ಪರಗೋಡ ಉಮರಾನಿ, ರವೀಂದ್ರ ಕಪೂರ್, ಡಾಕ್ಟರ್ ರಮೇಶ್ ಕಮತಗಿ, ಭರಮು ಪೂಜೇರಿ, ರವಿ ಪಾಟೀಲ್ ಹಾಗೂ ಗದಿಯಪ್ಪ ದುಂಡಿಗಿ ಮುಂತಾದವರು ಉಪಸ್ಥಿತರಿದ್ದರು.
ಸ್ಪರ್ಧಾಳು ಸಾತ್ವಿಕ್ ರವೀಂದ್ರ ಕಪೂರ್.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಸಾತ್ವಿಕ್ ರವೀಂದ್ರ ಕಪೂರ್. ನಾನು ಬಸವಣ್ಣನವರ ವಚನಗಳನ್ನು ಹೇಳುತ್ತಿದ್ದೇನೆ ಹೇಳುತ್ತಿದ್ದೇನೆ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವೇ.
ಇಲ್ಲದನ್ನಕ್ಕ ನಾನಿದು ಫಲವೇನು ನಿಂಬ ಜ್ಞಾನವಿಲ್ಲದನ್ನಕ್ಕ ಕೂಡಲ ಸಂಗಮ ದೇವ.
ಸೇವೆ ಮಾಡುವ ಮನವಯನಗೆ
ತನ್ನ ಬಳಗವನ್ನು ಕೋಳಿ ಒಂದು ಕುಟಕ ಕಂಡಡೆ ಕರೆಯದೆ ತನ್ನ ಕುಲವನ್ನೆಲ್ಲ ಶಿವಭಕ್ತನಾಗಿ ಭಕ್ತಿ ಪಕ್ಷ ಭಕ್ತಿ ಪಕ್ಷವನಿಕ್ಕಿದಡೆ ಎನ್ನ ಭಕ್ತಿ ಪಕ್ಷವನಿಕ್ಕಿದಡೆ ಕಾಗೆ ಕೋಳಿಗಿಂತ ಕರಕಷ್ಟ ಕೂಡಲ ಸಂಗಮ ದೇವ. ಗುರು ಮುನಿದಡೆ.
ಅಪಮಾನ ನಿಮ್ಮದಯ್ಯ, ಬ- ಬಳ್ಳಿಗೆ ಕಾಯಿ ದಿಮ್ಮಿತೆ ಕೂಡಲ ಸಂಗಮ ದೇವ. ಯ- ಎಲ್ಲರ ವ- ಎಲ್ಲರ ಪ್ರಾಣಲಿಂಗ ಒಂದೇ ಕಂಡೆ ಕಂಡೆ ಎನ್- ಜಂಗಮವೆನ ಪ್ರಾಣಲಿಂಗ ಬೇರೆ ಕಂಡಯ್ಯ. ಎರೆದಲೆ ಎಂ- ಎಂಬುದೇ ಎರೆದಲೆ ಎಂಬುದೇ ಒ- ಒಳಗೊಂದಾದರೆ ಹೊರಗೊಂದ ಹೊರಗ ಒಳಗೊಂದು ಹೊರಗೊಂದು.